ನಿಮ್ಮ ಹೆಸರೇನು?
ಕೆ ಟಿ ಸತೀಶ್ ಕಾಡ್ಮನೆ ಅಂತೇಳಿ.
ಏನ್ ಸಮಸ್ಯೆ ಸರ್ ಇಲ್ಲಿ?
ಸಮಸ್ಯೆ ರೋಡಿನ ಸಮಸ್ಯೆ ಮತ್ತೆ ಸೇತುವೆ ಬ್ರಿಡ್ಜು. ಬ್ರಿಡ್ಜ್ ಹಿಂದೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಆಗಿರೋ ಬ್ರಿಡ್ಜ್ ಅದು. ಆ ಮೂಡಿಗೆರೆ ಸಂಪರ್ಕ ಮತ್ತೆ ಭಾರತಿ ಬೇಲು ಮೂಡಿಗೆರೆ ಮತ್ತೆ ಮಣಕಲ್ಲು ಅದು ಕನೆಕ್ಷನ್ ಭಾರತಿ ಕೊಟ್ಟಿಗೆರೆ ರೋಡಿನ ಲೆಫ್ಟ್ ತಲಗೂರು ಹ್ಯಾಂಡ್ ಪೋಸ್ಟ್ ಇಂದ ಟರ್ನ್ ಆಗುತ್ತೆ. ಅದು ಬಾಳೆಹೊನ್ನೂರಿಂದ ಬರಂತ ರೋಡು ಅಲ್ಲಿ ಬಾಳ ಇದು ತಲೂರು ಹೆಚ್ ಬಿಲಿ ಕ್ರಾಸ್ ಆಗ್ಬಿಟ್ಟು ಭಾರತಿ ಬೈಲು ಮತ್ತೆ ಆಲ್ದೂರು ಈ ಕಡೆ ಬಣಕಲ್ ಕನೆಕ್ಷನ್ ಇದೆ. ತುಂಬಾ ಊರುಗಳಿದಾವೆ. ಹಂಗಾಗಿ ವಾಹನಗಳ ಸಂಚ ಸಂಚಾರ ಜಾಸ್ತಿ ಆಗ್ತದೆ. ಇವಾಗ ಬರ್ತಾ ಬರ್ತಾ ಜಾಸ್ತಿ ಆಗ್ತದೆ. ರೋಡ್ ತುಂಬಾ ಡ್ಯಾಮೇಜ್ ಇದೆ. ಬ್ರಿಡ್ಜ್ ಬೇರೆ ಡ್ಯಾಮೇಜ್ ಇದೆ. ಬ್ರಿಡ್ಜ್ ಆ ಕಡೆ ಈ ಕಡೆ ಸ್ವಲ್ಪ ಇಕ್ಕಟ್ಟು ಇದೆ ಮತ್ತೆ ಜರಿದು ಹೋಗ್ತಾ ಉಂಟು.
ಸೈಡ್ ಅಲ್ಲಿ
ಆ ಸೈಡ್ ವಾಲ್ಗಳು ಹೋಗಿದೆ. ಬಸ್ಗಳು ಟರ್ನ್ ಅದು ಟರ್ನ್ ಅಲ್ಲೇ ಬ್ರಿಡ್ಜ್ ಸಿಕ್ಕಿರೋದ್ರಿಂದ ಆ ಲಾಂಗ್ ಗಾಡಿಗಳು K S R T C ಗಾಡಿಗಳು ಬಂದೆಲ್ಲ ಹೊಡೆದು ಬ್ರಿಡ್ಜ್ ಎಲ್ಲ ಬ್ರಿಡ್ಜಿನ ಕಾರ್ನರ್ ಎಲ್ಲ ಹೋಗಿದಾವೆ, ರಾಡ್ಗಳೆಲ್ಲ ಪಿಲ್ಲರ್ಗಳೆಲ್ಲ. ಹಾಗಾಗಿ ಆ ನಮ್ಮ ರೋಡಿನ ಆ ಬ್ರಿಡ್ಜಿನ ಬೇರೆ ಬದಲಿ ವ್ಯವಸ್ಥೆಯನ್ನ ಸರ್ಕಾರದಿಂದ ಹಣ ಇಟ್ಬಿಟ್ಟು ಅದನ್ನ ಮಾಡ್ಕೊಡ್ಬೇಕಂತ ಅತಿ ಶೀಘ್ರದಲ್ಲಿ ಆಗ
ಈಗೇನು ಆ ಬ್ರಿಡ್ಜ್ ಬಿದ್ರೆ ಎಷ್ಟು ಸಂಪರ್ಕ ಕಡಿತ ಆಗುತ್ತೆ?
ಸಂಪ್ ಅಲ್ಲಿ ಬ್ರಿಡ್ಜ್ ಬಿದ್ರೆ ನಿಮಗೆ ತುಂಬಾ ಹೊಸಂಪುರ, ಸಾರ್ಗುಡು, ಬಿಕ್ಕಾರಣೆ, ಆ ಭಾರತಿ ಬೈಲು, ತಳವಾರ, ಕುಂದೂರು, ಕಾರ್ಲಗದ್ದೆ, ಈ ಕಡೆ ಕುನ್ ಆಲ್ದೂರು, ಚಿಕ್ಕಮಗಳೂರು, ಈ ಕಡೆ ಚಿಕ್ಕಮಗಳೂರು ಟಚ್ ಇದೆ.
ಎಲ್ಲ ಆಲ್ದೂರು ಚರ್ಚ್
ಈ ಕಡೆ ಆಲ್ದೂರು ಇಂದ ಚಿಕ್ಕಮಗಳೂರು ಮಾರ್ಗ, ಚಂಡಗೂಡು, ಈ ಕಡೆಯಿಂದ ಭಾರತಿ ಬೈಲು, ಬಣಕಲ್ಲು, ಹೊಸಳ್ಳಿ, ಕನ್ಗೆರೆ, ಮೂಡಿಗೆರೆ, ಬ ಮೂಡಿಗೆರೆನ ಲೆಫ್ಟ್ ಹೋದ್ರೆ ಕೆಂಜಿಗೆ, ಕೆಂಜಿಗಿನ ಬೈಪಾಸ್.
ವಿಚಾರವಾಗಿ ಏನ್ ಹೇಳ್ತೀರಾ?
ಹೊಂಡ ಉಂಡೆ ಅಂದ್ರೆ ಸಾಧಾರಣ ಚಿಕ್ಕ ಚಿಕ್ಕ ವೆಹಿಕಲ್ ಬರ್ಲಿಕ್ಕೆ ಆಗಲ್ಲ.
ಹಾಗಲ್ಲ.
ಸ್ಕೂಟಿಗಳು ಬಂದು ಅಲ್ಲಿ ಇಳ್ಸಕ್ಕೆ ಅದಕ್ಕೆ ಗುಂಡಿ ಇದೆ ಏನಿದೆ ಎಲ್ಲ ಬೀಳ್ತೀವಿ ಅಂತ ಆಗ್ತದೆ. ಕೆಲವರು ಬಿದ್ದಿದ್ದಾರೆ. ಹಾಗಾಗಿ ವೆಹಿಕಲ್ಗಳೆಲ್ಲ ಒಳಗಡೆ ಇಂಜನ್ ಒಳಗಡೆ ನೀರು ಹೋಗುತ್ತೆ. ಹಾಗಾಗಿ ತುಂಬಾ ಡ್ಯಾಮೇಜ್ ಇದೆ. ಇದು ಒಂದು ಇಪ್ಪತ್ತು ಮೂವತ್ತು ಮನೆಗಳ ಒಂದು ಬಟ್ಟಡ್ಲ ಅಂತ ಒಂದು ಆಮ್ಲೆಟ್ ಇದು.
ಸರ್ ಈ ಥರ
ಕೋಟತಲಗೂಡು ದೇವಸ್ಥಾನ ಎಲ್ಲ ಇದೆ.
ದೇವಸ್ಥಾನ ಅಂತ ಇದೆ. ಇಲ್ಲಿ ರೋಡಿನ ವ್ಯವಸ್ಥೆ ತುಂಬಾ.
ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ದೇವಸ್ಥಾನ ಅಂತ ಬಿಟ್ಟು ಗ್ರಾಮಗಳಿದೆ. ತುಂಬಾ ಬಡವರು ಇರೋದು ಇಲ್ಲಿ. ಆಗ ಇಲ್ಲೊಂದು ಒಂದು ಮೂವತ್ ನಲ್ವತ್ತು ಮನೆ ಮೇಲೆ ಆಗ್ತದೆ.
ಎಷ್ಟು ಮನೆ ಇದೆ ಸರ್ ಈ ರಸ್ತೆಯಲ್ಲಿ? ಈ ಮೂವತ್ತು ನಲ್ವತ್ತು ಮನೆ ಭಾಗದಲ್ಲಿ ಈ ಹಿಂಬದಿಯಲ್ಲಿ ನೀವು ನೋಡ್ತಾ ಇರುವಂತದ್ದು ಈ ಒಂಥರ ಏನು ಕೆರೆ ಅಂತ ಆಗಿದೆ.
ನಂತರ ರೋಡು ಈ ತರ ಪರಿಸ್ಥಿತಿಲಿ ಇದೆ. ಕೆರೆ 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 ಬಾವಿ ಕೆರೆ ಅಂದ್ರೆ ಕೆರೆನೆ ಸಣ್ಣ ಸಣ್ಣ ಕೆರೆ ತರನೇ ಆಗಿದೆ ಇದು.
ಕೆರೆ ತರನೇ ಆಗಿದೆ.
ಹಾಗಾಗಿ ಅದರಲ್ಲಿ ಈ ರೋಡಿನ ರೋಡಿನ ಬಗ್ಗೆ ತುಂಬಾ ಕಾಳಜಿ ವಹಿಸಿ ಇದನ್ನ ಸರ್ಕಾರ ಗಮನಕ್ಕೆ ನೀವು ಪತ್ರಿಕೆಯವರು ಮಾಧ್ಯಮ.
ಏನು ಸರ್ ಸಮಸ್ಯೆ ಅಲ್ಲಿ?
ಇಲ್ಲಿ ರೋಡಿನ ವ್ಯವಸ್ಥೆ ಸರಿ ಇಲ್ಲ.
ಹಾಂ,
ತುಂಬ ನಾವು ಇಲ್ಲಿ ಪಂಚಾಯತಿಗೂ ಹೇಳಿದ್ದೀವಿ, ಎಲ್ಲ ಕಡೆನೂ ಹೇಳಿದ್ದೀವಿ.
ಇದು ಯಾವ ಗ್ರಾಮ ಪಂಚಾಯತಿಗೆ ಸೇರುತ್ತೆ?
ಇದು ಗಬ್ಗಲ್ ಗ್ರಾಮ ಪಂಚಾಯತ್ ಸರ್, ಮೂಡಿಗೆರೆ ತಾಲೂಕು.
ಇದು ಯಾವ ತಾಲೂಕು ಸರ್ ಇದು? ಇದೇನು ಸಮಸ್ಯೆ ಆಗಿದೆ ಸರ್?
ಸರ್, ರೋಡಿನ ವ್ಯವಸ್ಥೆ ಹೀಗಿದೆ ನೋಡಿ ಸರ್, ಎಲ್ಲೋ ಕಡೆಯೂ ರೋಡಿನ ಸಮಸ್ಯೆ ಆಗಿದೆ.
ಹಾಂ,
ಎಲ್ಲ ಅಲ್ಲಿಂದ ಕಾಡ್ಮನೆಯಿಂದ ಬರಬೇಕಾದ್ರೂ ಎಂಟ್ರೆನ್ಸಿಂದ ಸ್ವಲ್ಪ ಆಗಿದೆ, ಅಲ್ಲಿಂದ ಈ ಕಡೆ ತುಂಬ ಸಮಸ್ಯೆ ಇದೆ.
ಈಗೇನು ಬರುವಂಥ ನೀರು ಏನು
ಇದು ಕಾಡಿನ ನೀರು ರಸ್ತೆ ಬರ್ತಾ ಇದೆ, ಹಳ್ಳ ಟೈಪ್ ಆಗಿದೆ ಗುಂಡಿ ಬಿದ್ದು.
ಎಲ್ಲ ರಸ್ತೆಗೆ ಬರ್ತಾ ಉಂಟು. ಹ್ಞೂ
ಅದ್ರ ಮುಂಚೆ ನೋಡ ತೋರಿಸಿದ್ರು ಕಾಡ್ಮನೆ ಕೆ ಟಿ ಸತೀಶ್ ಅವರು ಹೇಳಿದಾರೆ, ಅಲ್ಲಿ ನೋಡಿದ್ರಿ.
ಹ್ಞೂ
ಹಾಗೆ ನಮ್ಮ ರೋಡಿನೂ ಅಷ್ಟೇ, ತುಂಬ ಸಲ ಹೇಳಿದರು, ಯಾವುದೇ ಕೆಲಸ ನಡೆದಿಲ್ಲ. ಮತ್ತು ಹಾಂ ಗಮನ ಹರಿಸಿದ್ವಿ.
ಇದ್ರ
ಮತ್ತು ಇಲ್ಲಿ ಕುಡಿಯೋ ನೀರಿನ ಸಮಸ್ಯೆನೂ ಆಗಿದೆ, ಯಾರಿಗೂ ಇಲ್ಲ.
ಹಾಂ
ಟ್ಯಾಂಕ್ ಮಾಡಿದ್ದಾರೆ, ನೀರಿನ ವ್ಯವಸ್ಥೆ ಇಲ್ಲ,
ಏನು ಸರ್ಕಾರದಿಂದ ಬಂದಿರುವಂಥ ಜಲ್ ಜೀವನ್ ಮಿಷನ್ ನಿಮ್ಮ ಗ್ರಾಮಗಳಿಗೆ ಬಂದಿಲ್ವಾ?
ಬಂದಿಲ್ಲ. ಆದರೂ ಅಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ, ಇಷ್ಟವರೆಗೂ ಆಗಿಲ್ಲ.
ಹಾಂ ಹಾಂ ಹಾಗೆ ಈಗ ಯಾವುದೇ ರೀತಿಯಲ್ಲಿ ನಮಗೆ ಕಾಮಗಾರಿ ಆಗಿಲ್ಲ, ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂತೇಳಿ ನೀವು ಹೇಳ್ತಾ ಇದ್ರಿ.
ಹಾಗೆ ಹಾಂ ನೀರಿನ ಎಲ್ಲ ಇದೆ,
ಮತ್ತು ರಸ್ತೆ ಮತ್ತು ಮೂಲಭೂತ ಸೌಕರ್ಯಗಳನ್ನ ನೀವು ಕೇಳ್ತಾ ಇದ್ದೀರಿ.
ಯಾವುದೂ ಇಲ್ಲ, ಆಗಿಲ್ಲ ಇಷ್ಟವರೆಗೆ. ಕೊಟ್ಟು ದಿನೇಶ್ ಕಾಡ್ಮನೆ ಅಂತ.
thank you. ನಿಮ್ಮ ಹೆಸರು ಹೇಳಿ ಸರ್.